Hi, hello, welcome back to my channel. ನಾನಿವತ್ತು DBT scheme ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಯೋಜನೆಯ ಲಾಭ ನೇರವಾಗಿ ಫಲಾನುಭವಿ ಖಾತೆಗೆ, ಕಮಿಷನ್ ಲಂಚಕ್ಕಿಲ್ಲ ಇಲ್ಲಿ ಅವಕಾಶ. ನಮ್ಮ ದೇಶದ ರೈತರು, ಜನಸಾಮಾನ್ಯರ ಸಮಸ್ಯೆಗಳನ್ನ ಮನಗಂಡಂತಹ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನ ಜಾರಿಗೊಳಿಸ್ತು. ಆ ಯೋಜನೆಗಳಿಂದ ಕೋಟ್ಯಾಂತರ ಜನರಿಗೆ ಹಲವಾರು ರೀತಿಯಲ್ಲಿ ಅನುಕೂಲಗಳು ಕೂಡ ಆಯಿತು. ಹಲವು ಯೋಜನೆಗಳಡಿಯಲ್ಲಿ ಫಲಾನುಭವಿಗಳಿಗೆ ಕೆಲವೊಂದು ತಲುಪಬೇಕಾದಂತಹ ಆರ್ಥಿಕ ಸಹಾಯ ನೇರವಾಗಿ ಅವ್ರ ಖಾತೆಗೆ ತಲುಪುವಂತೆ ಮಾಡುವಂತಹ ಯೋಜನೆನೇ DBT ಯೋಜನೆ. ಹಾಗಿದ್ರೆ ಏನಿದು DBT ಯೋಜನೆ? ನೇರವಾಗಿ ಲಾಭ ಅಥವಾ ನಗದು ವರ್ಗಾವಣೆ ಯೋಜನೆ ಅಂದರೆ ಹೆಸರೇ ಹೇಳುವಂತೆ ಸರ್ಕಾರದಿಂದ ರೈತರಿಗೆ ಮತ್ತು ಜನಸಾಮಾನ್ಯರಿಗೆ ಸಿಗಬೇಕಾದಂತಹ ಮೊತ್ತವನ್ನು ನೇರವಾಗಿ ಫಲಾನುಭವಿಗಳ ಖಾತೆಗೆ ಜಮಾ ಮಾಡೋದೇ ಈ ಯೋಜನೆ ಆಗಿರುತ್ತೆ. ಇನ್ನೂ ಸರಳವಾಗಿ ಹೇಳಬೇಕು ಅಂತ ಅಂದರೆ, ಸರ್ಕಾರದಿಂದ ಯಾವುದೇ ಯೋಜನೆ ಅಡಿಯಲ್ಲಿ ಸಿಗುವಂತಹ ನೆರವು, ಸಹಾಯಧನ, ಪ್ರೋತ್ಸಾಹಧನ, ಸಬ್ಸಿಡಿ ಹಣ, ಇನ್ನು ಹಲವಾರು ಆರ್ಥಿಕ ಸಹಾಯವನ್ನು ನೇರವಾಗಿ ರೈತರ ಖಾತೆಗೆ ಜಮೆ ಮಾಡಲಾಗುತ್ತೆ. ಇದರಿಂದ ಅಧಿಕಾರಿಗಳ ಲಂಚ ಪಡೆಯೋ ಸಾಧ್ಯತೆ ಪೂರ್ಣವಾಗಿ ಕಂಟ್ರೋಲ್ ಆಗುತ್ತೆ. ಅಲ್ಲದೆ ಮಧ್ಯವರ್ತಿಗಳ ಹಾವಳಿ ಕೂಡ ತಪ್ಪುತ್ತೆ. ಈಗಾಗಲೇ ಸರ್ಕಾರದಿಂದ ಹಲವಾರು ಯೋಜನೆಗಳು ಜಾರಿಯಲ್ಲಿ ಕೂಡ ಇದೆ. ಉದಾಹರಣೆಗೆ ಕಿಸಾನ್ ಸಮ್ಮಾನ್ ನಿಧಿ, ಕಿಸಾನ್ ಫಸಲ್ ಬಿಮಾ ಯೋಜನೆ ಆಗಿರ್ಬೋದು, ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್, ಸಬ್ಸಿಡಿಗಳು, ಇನ್ನು ಮೊದಲಾದ ಯೋಜನೆಗಳಲ್ಲಿ ಈ ಯೋಜನೆಯ ಹಣವನ್ನು ನೇರವಾಗಿ ಫಲಾನುಭವಿ ಖಾತೆಗೆ ವರ್ಗಾವಣೆ ಮಾಡೋದಕ್ಕೆ ಸಹಾಯವಾಗ್ತಾ ಇದೆ. ಇದಕ್ಕೂ ಮೊದಲು ಯೋಜನೆ ಸೌಲಭ್ಯಗಳನ್ನು ಆಯಾ ಇಲಾಖೆಗಳ ಮೂಲಕ ಫಲಾನುಭವಿಗಳು ತಲುಪಿಸಬೇಕಾಗಿತ್ತು. ಈ ಸಂದರ್ಭದಲ್ಲಿ ಹಲವಾರು ಹಂತಗಳಲ್ಲಿ ಯೋಜನೆ ಹಣ ಪೋಲಾಗ್ತಾಯಿತ್ತು, ಸೋರಿಕೆ ಆಗ್ತಾಯಿತ್ತು ಅಂತ ಹೇಳ್ಬೋದು. ಅದು ಹೇಗೆ ಸೋರಿಕೆ ಆಗ್ತಿತ್ತು ಅಂತಂದರೆ, ಈ ಹಣವನ್ನು ಪಡ್ಕೊಳ್ಳೋದಕ್ಕೆ ಬಂದಂಥ ಫಲಾನುಭವಿಗಳು ಅಧಿಕಾರಿಗಳಿಗೆ ಲಂಚವನ್ನು ಕೊಡಬೇಕಾಗಿತ್ತು. ಇನ್ನು ಹಲವಾರು ಸಂದರ್ಭಗಳಲ್ಲಿ ಫಲಾನುಭವಿಗಳು ಅದರ ಅರ್ಧದಷ್ಟು ಹಣ ಇರಲಿ, ಕಾಲು ಭಾಗದಷ್ಟು ಹಣ ಮಾತ್ರ ಅವ್ರ ಕೈಗೆ ತಲುಪ್ತಾ ಇತ್ತು. ಇದನ್ನು ಮನಗಂಡಂತಹ ಕೇಂದ್ರ ಸರ್ಕಾರ ನೇರ ನಗದು ವರ್ಗಾವಣೆ ಅಂದರೆ ಈ DBT ಯೋಜನೆಯನ್ನು ಪರಿಚಯಿಸಿತು. ಇದು ಎಲ್ಲ ಫಲಾನುಭವಿಗಳಿಗೆ ಇವತ್ತಿನ ದಿನ ತುಂಬಾ ಅನುಕೂಲಕರ ಆಗಿದೆ. ಹಾಗಿದ್ರೆ DBT ನೇರ ಲಾಭ ವರ್ಗಾವಣೆ ಯೋಜನೆಯ ಪ್ರಯೋಜನಗಳೇನು? ನಾನು ಆವಾಗಲೇ ಹೇಳ್ದಾಗೆ ಇದರಿಂದ ವಂಚನೆಕೋರರು ಅಂದರೆ DBT ಯೋಜನೆ ದೊಡ್ಡ ಪ್ರಯೋಜನ ಅಂತಂದರೆ ಯಾವುದೇ ವಂಚನೆಗೆ ಇಲ್ಲಿ ಅವಕಾಶ ಇರೋದಿಲ್ಲ. ಕೇಂದ್ರ ಅಥವಾ ರಾಜ್ಯ ಸರ್ಕಾರದಿಂದ ಯೋಜನೆಗಳಲ್ಲಿ, ಕೇಂದ್ರ ಅಥವಾ ರಾಜ್ಯ ಸರ್ಕಾರಿ ಯೋಜನೆಗಳಡಿ ಸಹಾಯಧನ ಬರುತ್ತಲ್ವ, ಅಥವಾ ನೆರವನ್ನು ಫಲಾನುಭವಿ ಬ್ಯಾಂಕ್ ಖಾತೆಗೆ ನೇರವಾಗಿ ಕಳಿಸಲಾಗ್ತಾ ಇದೆ. ಫಲಾನುಭವಿಗೆ ಯೋಜನೆಯ ಸಂಪೂರ್ಣ ಲಾಭ ಕೂಡ ದೊರೆಯುತ್ತಿದೆ. ಮುಂಚೆ ಎಲ್ಲ ಏನಾಗ್ತಿತ್ತು ಅಂದರೆ ಚೆಕ್ ರೂಪದಲ್ಲಿ ಅಥವಾ ನಗದು ರೂಪದಲ್ಲಿ ಯೋಜನೆಗಳ ಸೌಲಭ್ಯವನ್ನು ಪಡಿತಾ ಇದ್ರು. ಈಗ ನೇರವಾಗಿ ಫಲಾನುಭವಿಗಳ ಖಾತೆಗೆ ಈ ಹಣವನ್ನು ಜಮಾ ಮಾಡಲಾಗುತ್ತೆ. ಇದರಿಂದ ವಂಚನೆಕೋರರು, ಲಂಚ ಕೊಡೋದಾಗ್ಬೋದು, ಮಧ್ಯವರ್ತಿಗಳ ಹಾವಳಿ ಇರ್ಬೋದು, ಇದರಿಂದೆಲ್ಲದರಿಂದ ಮುಕ್ತವನ್ನು ಪಡ್ಕೊಂಡಿದ್ದಾರೆ ಸಾಮಾನ್ಯ ಜನರು ಮತ್ತು ರೈತರು ಅಂತಲೇ ಹೇಳ್ಬೋದು. ಇದರಿಂದ ರೈತರ ಆರ್ಥಿಕ ಪರಿಸ್ಥಿತಿ ಕೂಡ ಸುಧಾರಿಸುತ್ತೆ. ಅವರಿಗಿರುವಂತಹ ಒಂದಿಷ್ಟು ಸಾಲಗಳಿಂದ ಕೂಡ ಅವರು ಮುಕ್ತರನ್ನ ಆಗ್ತಾರೆ. ಹಾಗಿದ್ರೆ DBT ಲಾಭ ಪಡೆಯೋದಕ್ಕೆ ಅಗತ್ಯವಿರುವಂಥ ದಾಖಲೆಗಳು ಯಾವುದು ಅಂತ ಅಂದರೆ ಆಧಾರ್ ಕಾರ್ಡು, ಜಾತಿ ಪ್ರಮಾಣ ಪತ್ರ, ಪಾನ್ ಕಾರ್ಡ್, ಬ್ಯಾಂಕ್ ಖಾತೆ ಪುಸ್ತಕ, ಪಾಸ್ಪೋರ್ಟ್ ಗಾತ್ರದ ಫೋಟೋ ಆಗಿರುತ್ತೆ. ನಮಗೆ ಈಗ ಆಲ್ರೆಡಿ ಗೊತ್ತಿರ್ಬೋದು ನಿಮಗೆ. ನಮಗೆ ಇನ್ನೂ ಈಸಿ ಆಗಲಿ ಅಂತೇಳಿ ಯಾರೆಲ್ಲ ಸ್ಮಾರ್ಟ್ಫೋನ್ ಯೂಸ್ ಮಾಡ್ತಿರ್ತೀರ, ಅದರ ಬಳಕೆದಾರರು ಯಾರಿರ್ತೀರ, ಅವ್ರಿಗೆ ಇನ್ನೂ ಈಸಿಯಾಗಿ ಅರ್ಥ ಆಗಿಬಿಡುತ್ತೆ. ನೀವು ಫೋನಲ್ಲೇ ಪ್ಲೇಸ್ಟೋರ್ಗೆ ಹೋಗಿ DBT ಹ್ಯಾಪ್ ಅಥವಾ DBT Karnataka app ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಸಿಗುತ್ತೆ ಅದು. ನೀವು ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು, ನಾನು ಅದ್ರ ಬಗ್ಗೆ ಇವಾಗ ಲೈವಲ್ಲೇ ತೋರಿಸ್ತೀನಿ, ಹೇಗೆ ಮಾಡೋದು, ಅದರನ್ನೇ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ನಾನಿವಾಗ ಪ್ಲೇಸ್ಟೋರಿಗೆ ಬರ್ತಾಯಿದ್ದೀನಿ. ಅಲ್ಲಿಗೆ ಬಂದು DBT Karnataka ಅನ್ನೋ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋತೀನಿ. ನಾನು ಆಲ್ರೆಡಿ ಸರ್ಚ್ ಮಾಡಿಟ್ಟಿದ್ದೆ DBT Karnataka mobile app ಅಂತ. DBT Karnataka ಅಂತಲೂ ಬರುತ್ತೆ, DBT Karnataka app ಅಂತ ಬರುತ್ತೆ. ಈ ಥರ DBT ಅಂತ ಕನ್ನಡದಲ್ಲಿರಬೇಕು. ಹಾಗಿದ್ರೆ ಅದು DBT Karnataka app ಆಗಿರುತ್ತೆ. ಅದನ್ನು ನಾನು ಇನ್ಸ್ಟಾಲ್ ಮಾಡ್ಕೋತಾ ಇದ್ದೀನಿ. ಓಪನ್ ಮಾಡ್ಕೋತೀನಿ. ಹಲೋ ಅಂತಲೇ ಕೊಡಬೇಕು. DBT to send by SMS messages, ಹೌದು, ಹಲೋ ಅಂತ ಕೊಡಬೇಕು. ನನ್ನ ಆಧಾರ್ ನಂಬರ್ನ ಎಂಟ್ರ್ ಮಾಡ್ಕೋತೀನಿ. OTP ಕೊಟ್ಟೆ. ನಾನು ಆಧಾರ್ ನಂಬರ್ ಎಂಟ್ರ್ ಮಾಡಿದ ತಕ್ಷಣ ನನಗೆ OTP ಬರುತ್ತೆ ಅಂತಲ್ಲಿ ಹೇಳ್ತಾ ಇದೆ. ಸೊ OTP ಬರುತ್ತೆ ಇವಾಗ, ಬರುತ್ತೆ ಅದು. ವೆರಿಫೈ ಕೊಟ್ಟು ನೆಕ್ಸ್ಟು ಒಂದು ಪರ್ಸ್ನಲ್ ಕೋಡ್ನ ನಾವು ಎಂಟ್ರಿ ಮಾಡಬೇಕು. ನೆಕ್ಸ್ಟು ಇಲ್ಲಿ ನನ್ನ ಪರ್ಸ್ನಲ್ ಇನ್ಫಾರ್ಮೇಷನ್ ಬರ್ತಾ ಹೋಗುತ್ತೆ. ಆ್ಯಂಡ್ ಹೀಗೆ ನನ್ನ ಫೋನ್ ನಂಬರ್ ಕೊಡಬೇಕು, ಅಕೌಂಟಿಗೆ ರಿಜಿಸ್ಟರ್ ನಂಬರ್ ಇರೋದು. ಓಕೆ ಕೊಟ್ಟು no problem, residential in a different address okay ಕೊಟ್ಟರೂ ಆಗುತ್ತೆ, ಓಕೆ ಕೊಟ್ಟಿಲ್ಲ ಅಂದರೂ ಆಗುತ್ತೆ. ಇಲ್ಲಿಗೆ ಬಂತು. ಇದು payment status, seeding status of Aadhaar in bank account, profile, contact. ನೀವಿಲ್ಲಿ ಲ್ಯಾಂಗ್ವೇಜ್ ಬೇಕು ಅಂದರೂ ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಈಗ ನಾನು ಕನ್ನಡಕ್ಕೆ ಬಂದೆ ಆಯಿತಾ. ನನಗೆ ಇಂಗ್ಲೀಷಲ್ಲಿ ನಾನು ಸೆಲೆಕ್ಟ್ ಮಾಡಿ ಇಟ್ಕೋತೀನಿ. So schemes where beneficiary has got the benefit, ನಾನು ಯಾವೆಲ್ಲ ಯೋಜನೆಗಳಿಂದ ಬೆನಿಫಿಟ್ನ ಪಡ್ಕೋತಾ ಇದ್ದೀನಿ ಆ ಯೋಜನೆಗಳು ನನಗಿಲ್ಲಿ ತೋರಿಸ್ತಾ ಇದೆ. ಅನ್ನಭಾಗ್ಯ ಸ್ಕೀಮ್ ಆಗ್ಬೋದು, milk incentives to milk producers ಅದಾಗ್ಬೋದು, ರೈತ ಶಕ್ತಿ ಆಗ್ಬೋದು, JSY incentive under National Health Mission ಆಗಿರ್ಬೋದು, ಗೃಹಲಕ್ಷ್ಮಿ ಆಗ್ಬೋದು, input subsidy for crop loss ಆಗ್ಬೋದು. ನಾವು ಬೆಳೆ ನಷ್ಟ ಏನಾದರೂ ಆಗಿದ್ದರೆ ಅದರ ಮುಖಾಂತರ ನಮಗೆ ಸಹಾಯಧನವನ್ನು ಕೊಡ್ತಾರೆ, ನಗದುವನ್ನು ಕಳಿಸ್ತಾರೆ, ಅದು ಇದಾಗಿರುತ್ತೆ. ಸೊ ಅನ್ನಭಾಗ್ಯ ಸ್ಕೀಮಿಂದ ನನಗೆ ಯಾವ ವರ್ಷದಲ್ಲಿ ಅಮೌಂಟ್ ಬಂದಿದೆ, ಯಾವ ತಿಂಗಳಲ್ಲಿ ಎಷ್ಟು ಬಂದಿದೆ ಅಂತ ನಾನು ಇಲ್ಲಿ ಚೆಕ್ ಮಾಡ್ಕೋಬೋದು. ಮಿಲ್ಕ್ ಇನ್ಸೆಂಟಿವ್ಸ್ ಕೂಡ ಅಷ್ಟೇ, ಯಾವ ತಿಂಗಳಲ್ಲಿ ಬಂದಿದೆ, ಎಷ್ಟು ಅಮೌಂಟ್ ಬಂದಿದೆ ಅನ್ನೋದನ್ನು ಕೂಡ ಇಲ್ಲಿ ನಾನು ಕ್ಲಿಯರಾಗಿ ಚೆಕ್ ಮಾಡ್ಕೋಬೋದು.
ನೆಕ್ಸ್ಟು ರೈತ ಶಕ್ತಿ. ರೈತ ಶಕ್ತಿ ಯೋಜನೆ ಮುಖಾಂತರ ನನಗೇನು ಅಮೌಂಟ್ ಬಂದಿದೆ ಅನ್ನೋದನ್ನು ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು JSY ಇದೆಯಲ್ಲ, ಇದ್ರ ಮುಖಾಂತರ ಕೂಡ ನಾನು ಇದನ್ನು ಚೆಕ್ ಮಾಡ್ಕೋಬೋದು. ನೆಕ್ಸ್ಟು ಗೃಹಲಕ್ಷ್ಮಿ ಹಣ, ಇವಾಗಂತೂ ತುಂಬಾ ಟ್ರೆಂಡಿಂಗಲ್ಲಿರೋ ವಿಚಾರ. ಗೃಹಲಕ್ಷ್ಮಿ ಹಣ ಎಷ್ಟು ಬಂದಿದೆ ಏನು ಎತ್ತ ಅಂತೇಳಿ ಚೆಕ್ ಮಾಡ್ಕೋಬೋದು. Next input subsidy for crop loss, ನನಗೇನಾದರೂ ಬೆಳೆ ಲಾಸ್ ಆಗಿತ್ತು ಅಂತಂದರೆ ನನಗೆ ಬರುವಂಥ ಅಮೌಂಟ್ ಇದು, ನಾನಿಲ್ಲಿ ಚೆಕ್ ಮಾಡ್ಕೋಬೋದು. ಸೊ ನೋಡಿ, ನಾವು ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಕೂಡ ಚೆಕ್ ಮಾಡ್ಬೋದು, ಬಟ್ ಅಲ್ಲಿ ಎಷ್ಟೊಂದು ಗೊಂದಲಗಳಾಗತ್ತಲ್ವ, ಸಣ್ಣ ಪುಟ್ಟ ಏನೇನೋ ಕಟ್ಟಾಗಿರುತ್ತೆ, ಕನ್ಫ್ಯೂಷನ್ಸ್ ಆಗುತ್ತೆ. ಅದೇ ನೀವು ಈ ಆ್ಯಪ್ನ ಯೂಸ್ ಮಾಡೋದ್ರ ಮುಖಾಂತರ ಆ ಬ್ಯಾಂಕ್ ಪಾಸ್ಬುಕ್ಕಿಂತ ಇನ್ನೂ ವೇಗವಾಗಿ ಇದರಲ್ಲಿ ಅಪ್ಡೇಟ್ಸ್ ಗೊತ್ತಾಗುತ್ತೆ ನಮಗೆ. ಯಾಕಂದರೆ ಇದು ಡೈರೆಕ್ಟಾಗಿ ಬರೋದು, ಬ್ಯಾಂಕಲ್ಲಿ ಬಂದು ತುಂಬಾ ನೆಟ್ವರ್ಕ್ ಇಶ್ಯೂಸ್ ಇರುತ್ತೆ, ಸರ್ವರ್ ಡೌನ್ ಇರುತ್ತೆ, ಆ ಥರದ್ದೆಲ್ಲ ಇಶ್ಯೂಸ್ ಇರುತ್ತೆ. ಬಟ್ DBT ಆ್ಯಪಲ್ಲಿ ಬಂದು ಡೈರೆಕ್ಟಾಗಿ ಕ್ರೆಡಿಟ್ ಆಗೋದ್ರಿಂದ ನಿಮಗೆ ಈಸಿಯಾಗಿ ಈ ಸ್ಕೀಮ್ಗಳಲ್ಲಿ, ಈ ಯೋಜನೆಗಳಲ್ಲಿ ಬರುವಂತಹ ಹಣಗಳು, ಈ ಯೋಜನೆಯಲ್ಲಿ
ಬರುವಂಥ ಹಣ ಗೊತ್ತಾಗುತ್ತೆ. ಸೊ ಈಸಿಯಾಗಿ ಬೇಗನೆ ಅಪ್ಡೇಟ್ ಆಗುತ್ತೆ DBT ಆ್ಯಪಲ್ಲಿ. ಅಕೌಂಟಿಗಿಂತ ತುಂಬಾ ಫಾಸ್ಟಾಗಿ DBT ಆ್ಯಪಲ್ಲಿ ಅಪ್ಡೇಟ್ ಆಗುತ್ತೆ.